ಆ ತಾಲೂಕ್ ಹೆಂಗ್ ಯಶಸ್ವಿ ಆತಂದ್ರ ನಮ್ಮ ಮೂಡಲಗಿ ಮೂಡಲಗಿ ತಾಲೂಕಿನ ಜನ ಬಹಳ ಸಹಕಾರ ಕೊಟ್ರ. ಆ ಸಹಕಾರ ಕೊಡೋಣ ಆದ್ರಿಂದ ನಾವು ತಾಲೂಕ್ ಮಾಡಿ ಇಲ್ಲಿ ವ್ಯವಸ್ಥೆ ಸರಿ ಮಾಡಿದೀವಿ. ಅದ್ರ ಜೊತೆ ಇವತ್ತೇನು ಗುರ್ಲಾಪುರದಾಗ ಏನ್ ರೈತ ಹೋರಾಟ ನಡೆದೈತಿ, ಈ ಹೋರಾಟಕ್ಕೆ ಆರ್ಥಿಕವಾದಂತ ಸಹಾಯ ಮೂಡಲಗಿ ತಾಲೂಕಿನ ಜನ, ಸುತ್ತಮುತ್ತ ಜನ ಎಲ್ಲ ಮಾಡ್ತಾ ಇದಾರ. ನಂತರ ವಕೀಲರ ಸಂಘದವರು ಸಹ ಸಪೋರ್ಟ್ ಮಾಡಿದಾರ.
ಇಲ್ಲಿ ಇಲ್ಲಿ ಮ್ಯಾಗಿದ್ದವ್ರು ಕುಂಡ್ರವ್ರದ್ರ ಕುಂಡ್ರಿ, ಇಲ್ಲ ಕೆಳಗಿಳಿದ್ಬಿಟ್ರು.
ನಂತರ
ಕುಂಡ್ರವ್ರದ್ರ ಕುಂಡ್ರಿ, ಇಲ್ಲ ಕೆಳಗಿಳಿದ್.
ಅದ್ರ ಜೊತೆ ಪತ್ರಕರ್ತರು ಸಹ ಸಪೋರ್ಟ್ ಮಾಡಿದಾರೆ. ನಾನು ಒಂದು ಕೇಳ್ತೀನಿ ಈ ಭಾಗದ ಶಾಸಕರಿಗೆ, ಸಹಕಾರಿ ಕ್ಷೇತ್ರವನ್ನು ಉಳ್ಸಾಕ್ ಹೊಂಟಿದ್ರಿ ನೀವು. ಆ ನಿಪ್ಪಾಣಿಂದ್ರ ಖಾನಾಪುರ, ಖಾನಾಪುರದ ರಾಮದುರ್ಗ, ನೀವು ಮತ್ತ ಅಣ್ಣಾ ಸಾಹೇಬ್ ಜೊಲ್ಲೆ ಎಲ್ಲಿದಿರಿ? ಬಾಲಚಂದ್ರ ಜಾರಕಿಹೊಳಿ ಸಾಹೇಬ್ರ, ಅಣ್ಣಾ ಸಾಹೇಬ್ ಜೊಲ್ಲೆ ಎಲ್ಲಿದಿರಿ? ಅಣ್ಣಾ ಸಾಹೇಬ್ ಜೊಲ್ಲೆ ಸಾಹೇಬ್ರ, ಬಾಲಚಂದ್ರ ಜಾರಕಿಹೊಳಿ ಸಾಹೇಬ್ರ ಹೇಳ್ತಾರ ಹುಕ್ಕೇರಿ ಒಳಗ ಸಹಕಾರಿ ಕ್ಷೇತ್ರ ಉಳ್ಸಾಕ್ ಬಂದಾರಂತ. ಸಹಕಾರಿ ಕ್ಷೇತ್ರ ಉಳ್ಸಾಕ್ ಬಂದ್ರ ಸಹಕಾರಿ ಶುಗರ್ ಫ್ಯಾಕ್ಟ್ರಿಗಳದ ಮೂರ್ ಸಾವಿರದ ಐದ್ನೂರು ಘೋಷಣೆ ಮಾಡ್ರಿ. ಆ ನಿಮಗೆ ಏನಾರ ಸ್ವಾಭಿಮಾನ ಇದ್ರ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬಾಲಚಂದ್ರ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಏನು ಸಹಕಾರಿ ಕ್ಷೇತ್ರಗಳದಾವಲ್ಲ ನೀವು ಡಿಕ್ಲೇರ್ ಮಾಡ್ರಿ, ಜನ ನಿಮ್ಮನ್ನ ಕೊಂಡಾಡ್ತಾರ. ಅರಬಾವಿ ಕ್ಷೇತ್ರದ ಪ್ರತಿಭಟನೆ ನಡೆಯತೈತಿ, ಪ್ರತಿ ಒಂದು ಗಟರ ಪಾಯ್ಕಾನೆ ಉದ್ಘಾಟನೆಗೆ ಬರ್ತೀರಿ, ರೈತರ ಕಷ್ಟಗಳನ್ನ ಕೇಳಕ್ ಒಬ್ರು ಇವತ್ತಿನ ಬಂದಿಲ್ಲ. ಆ ಯಾಕಂದ್ರ ಇವ್ರ ಉದ್ದೇಶ ಒಂದ್ ಏನೈತಂದ್ರ ಎಲ್ಲಾ ಸಹಕಾರಿ ಕ್ಷೇತ್ರ ಕೈಯಾಗ ಇಟ್ಕೋದ, ಮುರಿದು ತಿಂದು ಬಿಟ್ಬಿಡುದ. ಆ ಅಂತ ವ್ಯವಸ್ಥೆಗೆ ನೀವು ಏನ್ ಕೈ ಹಾಕಿದ್ರಲ್ಲ ಇದನ್ನ ಬಿಡಬೇಕು. ದಯವಿಟ್ಟು ನಾ ವಿನಂತಿ ಮಾಡ್ತೇನೆ, ನೀವೆಲ್ಲ ಹಿರಿಯ ಶಾಸಕರಿದ್ದೀರಿ, ಹಿರಿಯ ರಾಜಕಾರಣಿಗಳಿದ್ದೀರಿ, ಸಹಕಾರಿ ಕ್ಷೇತ್ರ ಬದಲು ನಿಮ್ಗೆ ಕಾಳಜಿ ಇತ್ತು, ರೈತರ ಬದಲು ಕಾಳಜಿ ಇತ್ತಂದ್ರ ನೀವು ಸಹಕಾರಿ ಶುಗರ್ ಫ್ಯಾಕ್ಟ್ರಿಗಳು ಏನ್ದಾವಲ್ಲ ಮೂರ್ ಸಾವಿರದ ಐದ್ನೂರು ಘೋಷಣೆ ಮಾಡಿ ಒಂದು ಜಿಲ್ಲೆಗೆನ ನೀವು ಮಾದರಿ ಆಗ್ಬೇಕಂತೇಳಿ ನಾನು ರೈತರ ಪರವಾಗಿ ವಿನಂತಿ ಮಾಡತ್ತೀನಿ. ಯಾಕಂದ್ರ ನಾನು ನಿನ್ನಿಂದ ಬಾ ತಾಳ್ಮೆ ಅಂತಿದ್ದೀನಿ ನಾನು. ಯಾಕಂದ್ರೆ ಎಲ್ಲಾ ರೈತರು ಒತ್ತಾಯ ಮಾಡ್ತಾರೆ, ಇಲ್ಲ ನೀವು ಕೇಳ್ರಿ, ಅರಬಾಮ್ಯಾಗ ಗುರ್ಲಾಪುರದಾಗನ ಪ್ರತಿಭಟನೆ ಹೊಂಟೈತ್ ಗಟ್ಟಿಯಾಗಿ, ಆ ಪಾಯ್ಕಾನಿ ಉದ್ಘಾಟನೆಗೆ ಬರ್ತಾರ, ಗಟ್ರ ಉದ್ಘಾಟನೆಗೆ ಬರ್ತಾರ, ಆ ರೈತರು ಇಪ್ಪತ್ ಸಾವಿರ ಮೂವತ್ ಸಾವಿರ ಪ್ರತಿಭಟನೆ ಮಾಡ್ರ ಸೌಜನ್ಯಕ್ಕೆ ಕಡೆ ತಲೆ ಹಾಕಲ್ದ ಅದ್ರಿ ಅಂದ್ರ ನೀವು ರೈತರ ಬದಲ ಜನಸಾಮಾನ್ಯರ ಬದಲ ಎಷ್ಟು ನಿಮ್ಗೆ ಗೌರವ ಐತೆ ಅನ್ನೋದ ನಮಗೆಲ್ಲ ಗೊತ್ತಾಗತೈತಿ ಇವತ್ತು. ಆ ಯಾಕಂದ್ರ ನಾನು ಹೇಳಿದೀನಿ, ನಾನು ಮುಂಜಾನೆ ಮುಂಜಾನೆ ಒಂಬತ್ನಾರು ಕಾಂಗ್ರೆಸ್ ಲೀಡರ್ ಅರಬಾವಿ ಕ್ಷೇತ್ರ ಅಂದ್ರ ಮುಂಜಾನೆ ಒಂಬತ್ತುವರೆಗೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ಎಲ್ಲ ವಿಡಿಯೋ ಕಳಿಸಿ ರೈತರ ಐವತ್ತು ಸಾವಿರ ಮಂದಿ ಸ್ಟ್ರೈಕ್ ಮಾಡತ್ತಾರ, ನೀವು ರೈತರ ಪರವಾಗಿದ್ದೀರಿ, ರೈತರಿಗೆ ಒಂದು ಯೋಗ್ಯ ಬೆಲೆ ಕೊಡಿಸ್ರ ನಿಮ್ಮನ್ನ ಜನ ಕೊಂಡಾಡ್ತಾರು, ನಿಮ್ಮದು ಅದ ದೃಷ್ಟಿ ಒಳಗನ ನೀವು ವಿಚಾರ ಮಾಡ್ಬೇಕಂತೇಳಿ ನಾವು ವಿನಂತಿ ಮಾಡಿದ್ರಿ. ಮತ್ತೆ ಅದೇ ರೀತಿ ಶಾಲಿನಿ ರಂಜನೇಶ್ ಅವರು ಈ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಇದಾರ, ಅವ್ರಿಗೆ ಹೇಳೇವಿ ಮಹಾರಾಷ್ಟ್ರದಾಗ ಮೂರ್ ಸಾವಿರದ ಐದ್ನೂರು ಮೂರ್ ಸಾವಿರದ ಆರ್ನೂರು ಘೋಷಣೆ ಮಾಡ್ತಾರ, ಅಲ್ಲಿ ಒಂದು ಪ್ರೈಸ್ ಲಿಸ್ಟ್ ತರಿಸಿ ನೀವು ನೆಕ್ಸ್ಟ್ ಮೀಟಿಂಗ್ ಅದನ್ನ ಪ್ರಪೋಸಲ್ ಇಡಬೇಕು. ಮತ್ತೆ ಇಲ್ಲಿ ಶುಗರ್ ಫ್ಯಾಕ್ಟರಿ ಮಾಲೀಕರು ಸಹ ಮೂರ್ ಸಾವಿರದ ಐದ್ನೂರು ಕೊಟ್ರ ಬಹಳ ಅನುಕೂಲ ಆಕೈತಿ ಅಂತ ಹೇಳಿ ಜನ ಅಂತಾರ.
ಆ ದೃಷ್ಟಿಯೊಳಗೆ ನೀವು ಚಿಂತನೆ ಮಾಡ್ಬೇಕಂತೇಳಿ ನಾವು ವಿನಂತಿ ಮಾಡೇವಿ. ಯಾಕಂದ್ರ ಅದ್ರ ಜೊತೆ ಜಗದೀಶ್ ಶೆಟ್ಟರ್ ಸಾಹೇಬ್ರ ನಿಮ್ಗೆ ಓಟ್ ಹಾಕಿ ಗೆಲ್ಲಿಸಿ ಕಳ್ಸ್ಯಾರ, ನಿಮ್ಮ ಪಾತ್ರ ಏನ? ಆ ಯಾರೋ ನಮ್ಮ ರೈತರು, ನಮ್ಮ ಬಿಜೆಪಿ ಕಾರ್ಯಕರ್ತರು ರೈತ ಮುಖಂಡ್ರು ಹೇಳ್ರ ಪ್ರತಿಭಟನೆಗೆ ಬಾ ಅಂದ್ರೆ ಈಗ ಬರಂಗಿಲ್ಲ, ಇನ್ನೊಂದ್ಸಲ ಬರ್ತಂತಾರ. ಅವೆಲ್ಲ ಆಗ್ಬಾರ್ದು ದಯವಿಟ್ಟು. ನಾನು ಯಾಕಂದ್ರ ದಯವಿಟ್ಟು ಹೇಳ್ತೀನಿ, ಕಾಂಗ್ರೆಸ್ ಅವರು ಸಹ ಹೇಳ್ತೀನಿ, ಸಿದ್ದರಾಮಯ್ಯ ಸಾಹೇಬರು ಹೆಚ್ಚಿನ ಕಾಳಜಿ ವಹಿಸಿ ರೈತರ ಸಮಸ್ಯೆಗಳು ಬಗೆಹರಿಸಬೇಕು. ಅದೇ ರೀತಿ ಬಿಜೆಪಿ ಅವರು ಸಹ ಬಹಳ ನಿಮ್ಮದೇ ಆದ ಜವಾಬ್ದಾರಿ ಐತಿ, ಆ ಜವಾಬ್ದಾರಿನ ಕಟ್ಟುನಿಟ್ಟಾಗಿ ನಿಭಾಯಿಸ್ಬೇಕಂತೇಳಿ ಈ ವೇದಿಕೆ ಮುಖಾಂತರ ವಿನಂತಿ ಮಾಡ್ಕೊಂಡ ನಾನು ಯಾರ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.